ಒಮ್ಮೊಮ್ಮೆ ಭೂಮಿ ಮೇಲೆ ಮಲಗಬೇಕು, ಒಮ್ಮೊಮ್ಮೆ ರಾಜರ ಹಾಸಿಗೆ ಮೇಲೆ ಮಲಗಬೇಕು. ಎರಡಕ್ಕೂ ತಯಾರಿರಬೇಕು. ಪ್ರಸಂಗ ಹಂಗೆ ಬರ್ತಾವ, ಎರಡಕ್ಕೂ ತಯಾರಿರಬೇಕು. ಬಹಳ ಅದ್ಭುತದ ರಾಜರ ವೈಭವ. ಅದೇನು ಬೆಡ್ರೂಮ್ ಅದಲ್ಲ, ಅದ್ಭುತ. ರಾಜರ ಬೆಡ್ರೂಮ್ ಹೋಗಿ ನೋಡ್ರಿ ನೀವು, ಮಲ್ಕೊಳ್ಳೋ ಮಂಚ ಅದೆಲ್ಲ ಏನಲ್ಲಿ ನಿಮ್ಮ ಊರು ಮಾರಾಟ ಮಾಡಿದರೂ ಅದು ಕಟ್ಟಕ್ಕಾಗೋದಿಲ್ಲ, ಅಷ್ಟು ಸಂಪತ್ತ. ಅದ ರಾಜ ನಿದ್ರೆನೇ ಇಲ್ಲದೆ ಬಳಲ್ತಿರ್ತಾನೆ. ಅದೇ ರಾಜರ ಮನ್ಯಾಗ ಕಸ ಒಡೆವ ಆರಾಮ್ ಮೂಲ್ಯಾಗ ಮಕ್ಕೊಂಡ ಬಿಟ್ಟಿರ್ತಾನ. ಹಾಸಿಗೆ ಮಹತ್ವದ್ದಲ್ಲ, ನಿದ್ರೆ ಮಹತ್ವದ್ದು. ಒಮ್ಮೊಮ್ಮೆ ಹರಕೆ ಬಟ್ಟೆ ಹಾಕೊಂಡಿರಬೇಕು, ಇನ್ನೊಮ್ಮೆ ಪೀತಾಂಬರ ಹಾಕಿರಬೇಕು ಮೈ ಮ್ಯಾಲೆ. ಆದರೆ ಹಾಕದವನ ತಲೆ ಬದಲಾಗಬಾರ್ದು.